ಬಗೆಯುತ್ತಲೇ, ವೈರಿ ಎದೆಯನ್ನು ಬಗೆಯುತ್ತಲೇ, ತಾಯಿ ನಾಡಿಗಾಗಿ ತನ್ನ ಪ್ರಾಣವನ್ನು ತಾಕೊಡುವನು ಹರುಷದಲ್ಲಿ. ಚಿಗುರು ಮೀಸೆ ಚಿಗುರ ಹೊತ್ತಿಗೆ ಸೈನ್ಯ ಸೇರಿದ ಧೈರ್ಯದಲ್ಲಿ, ಚಿಗುರು ಮೀಸೆ ಚಿಗುರೆಯಾಗಲೇ ಸೈನ್ಯ ಸೇರಿದ ಧೈರ್ಯದಲ್ಲಿ, ಬಂಧು ಬಳಗ ಎಲ್ಲ ಬಿಟ್ಟು ತನ್ನತನವನ್ನು ಬದಿಗೆ ಇಟ್ಟು ಸೇವೆಗೈದ ಗಡಿಯಲ್ಲಿ. ಮಲಯ ಮಾರುತ ವಿಂಧ್ಯ ಪರ್ವತ, ಮಲಯ ಮಾರುತ ವಿಂಧ್ಯ ಪರ್ವತ, ಕಡಲ ಕಣಿವೆಯ ತೀರದಲ್ಲಿ, ಮದ್ದು ಗುಂಡುಗಳ ಸದ್ದಿನೊಂದಿಗೆ, ಮದ್ದು ಗುಂಡುಗಳ ಸದ್ದಿನೊಂದಿಗೆ ನಿತ್ಯ ಬದುಕು ಬಂದೂಕಿನ ಜೊತೆಯಲ್ಲಿ, ನಿತ್ಯ ಬದುಕು ಈ ಸೈನಿಕರ ಬಂದೂಕಿನ ಜೊತೆಯಲ್ಲಿ. ನಮ್ಮ ರಕ್ಷಣೆಗೆ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಿದ ಜಯಶಾಲಿ, ನಮ್ಮ ರಕ್ಷಣೆಗೆ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡಿದ ಜಯಶಾಲಿ, ನಮ್ಮ ಪಾಲಿಗೆ ಸೈನಿಕನೇ ದೇವರು ಹೇಳುವೆ ನಾನು ಗರ್ವದಲ್ಲಿ. ನಮ್ಮ ಪಾಲಿಗೆ ಸೈನಿಕನೇ ದೇವರು.